Hi friends, welcome to my channel. Like and subscribe to SRV Kannada Thoughts YouTube channel. ಜೀವನದ 6 ಸೂತ್ರಗಳು. 1. ಕೇಳದೆ ಏನೂ ಕೊಡಬೇಡ. 2. ಕಷ್ಟ ಬಂದಾಗ ಹೆದರಬೇಡ. 3. ಬೆಲೆ ಇಲ್ಲದ ಕಡೆ ಕಾಲಿಡಬೇಡ. 4. ಮನಸ್ಸಿಲ್ಲದೆ ಕರೆದರೆ ಹೋಗಬೇಡ. 5. ಬಣ್ಣ ಬದಲಾಯಿಸುವವರ ಸಂಗ ಮಾಡಬೇಡ. 6. ಗುಳ್ಳೆನರಿಗಳ ಸಹವಾಸ ಮಾಡಬೇಡ. ಲೈಕ್ ಮಾಡಿ. ಕ್ಷಮಿಸು ಎನ್ನುವ ಶಬ್ದ ನಾವು ತಪ್ಪು ಮಾಡಿದಾಗ ಕೇಳಬೇಕೇ ಹೊರತು ನಂಬಿಸಿ ವಿಶ್ವಾಸದ್ರೋಹ ಮಾಡಿದ ಸಂದರ್ಭದಲ್ಲಲ್ಲ. ಕಮೆಂಟ್ ಮಾಡಿ. ಕೆಲವು ಜನ ನಿಮ್ಮ ಹಿಂದೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತಿದ್ದಾರೆ ಎಂದರೆ ನೀವು ಅವರಿಗಿಂತ ತುಂಬ ಎತ್ತರದ ಸ್ಥಾನದಲ್ಲಿದ್ದೀರಿ ಎಂದರ್ಥ. ಶೇರ್ ಮಾಡಿ. ಮದ್ಯದ ಅಮಲಿನಲ್ಲಿರುವ ವ್ಯಕ್ತಿಯನ್ನು ಬದಲಿಸಬಹುದು, ಆದರೆ ಹಣದ ಅಮಲಿನಲ್ಲಿರುವ ವ್ಯಕ್ತಿಯನ್ನು ಭಗವಂತನಿಂದಲೂ ಬದಲಾಯಿಸಲು ಸಾಧ್ಯವಿಲ್ಲವಂತೆ. ಸಬ್ಸ್ಕ್ರೈಬ್ ಮಾಡಿ. ಸರಿಯಾದ ಕೆಲಸ ಮಾಡಲು ಕಷ್ಟಪಡುವವರೆಲ್ಲರೂ ಕೆಲವರಿಗೆ ಹುಚ್ಚರಂತೆ ಕಾಣುತ್ತಾರೆ. Thank you for watching. Like and subscribe to SRV Kannada Thoughts YouTube channel.